ಶಾಲೆಯ ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕರೇ, SDMC ಅಧ್ಯಕ್ಷರೇ ಮತ್ತು ಉಪಾಧ್ಯಕ್ಷರೇ, ಪೋಷಕರೇ, ಮಕ್ಕಳೇ ಮತ್ತು ಮುಖ್ಯವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಫ್ರಾನ್ಸಿಸ್ ಡಿಸೋಜ ಅವರು. ಆ್ಯಕ್ಚುಲಿ ನಾನು 52 ವರ್ಷದ ಹಿಂದೆ ಈ ಸ್ಕೂಲ್ಗೆ ಮೊದಲದಾಗಿ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಇಟ್ಕೊಂಡು ಒಂದು ಹಾಗೆ ನಿಮ್ಮ ಹತ್ರ ಬುಕ್ಕ ಇಲ್ಲ ಆಗ, ಸ್ಲೇಟ್. ಅದು ಸ್ಲೇಟ್ ಅಂದರೆ ಹೇಗಿತ್ತು ಅಂದರೆ 4 ಚೌಕ, ಅದರಲ್ಲಿ ಮರದ ಪಟ್ಟಿ ಇರ್ತಿತ್ತು. ಅದೊಂದೇ ಒಂದು ಬರೀಲಿಕ್ಕೆ ಒಂದು ಬಳಪ ಅಂತ ಹೇಳ್ತಿದ್ದಾಗ ನಾವು, ಅದ್ರ ಜೊತೆಗೆ ಒಂದು ಸ್ಲೇಟ್ ಅದು ಇಟ್ಕೊಂಡು ನಾನು ಬಂದು ನಮ್ಮ ಅಪ್ಪನ ಜೊತೆ ನಾನು ಕೈ ಹಿಡ್ಕೊಂಡು ಬಂದು ನೆನಪಿದೆ ನನಗೆ. ಯಾಕೆಂದರೆ ಆಗ ಮಕ್ಕಳಿಗೆ ಉದ್ದ ಜಡೆ, ಅದು ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಗೊತ್ತಿರಲಿಲ್ಲ, ಇವೆಲ್ಲ ಒಟ್ಟಿಗೆ ಆಗ ಜಡೆ ಬಿಡುವಂಥದ್ದು. ಆಗ ಬಂದು ನಾನು ಸೇರುವಾಗ ಒಂದೊಂದು ಕ್ಲಾಸಲ್ಲಿ ಇಷ್ಟಿಷ್ಟು ಮಕ್ಕಳು ಇರ್ತಿದ್ವಿ ನಾವು. 52 ವರ್ಷದ ಹಿಂದೆ ಆಗ್ತಾರೆ ನಾನು. ಈಗ ನಾನು ಬರ್ತಾ ಇರುವಾಗ ಸಿದ್ಲಿಂಗಪುರ ಸ್ಕೂಲು ಭಾರಿ ಅಚ್ಚುಕಟ್ಟಾದಂಥ ಒಂದು ಸ್ಕೂಲು, ಸರ್ಕಾರಿ ಸ್ಕೂಲು ಕ್ಲೋಸ್ ಆಯಿತು ಅಂತ ಹೇಳಿದ್ರು ನಮ್ಮ ಶಿಕ್ಷಣಾಧಿಕಾರಿಗಳು. ಭಾರಿ ಬೇಜಾರಾಯಿತು ನನಗೆ. ಏನಂದ್ರೆ ಉಚಿತವಾಗಿ ಕೊಡೋದು ರಾಜಕಾರಣಿಗಳು, ಈ ದಾನ ಕೊಡೋದು ಶ್ರೀಮಂತರು. ನಾವು ಉಚಿತ ಅಥವಾ ದಾನ ಕೊಡುವಂಥವರಲ್ಲ. ನಮ್ಗೇನಂದ್ರೆ ನಾವು ಪಡೆದಂಥ ಸಹಾಯವನ್ನ ಮಕ್ಕಳು ಇನ್ನೂ ಬೆಳವಣಿಗೆ ಆಗಬೇಕು. ನಾವು ಕೆಸರಿನಿಂದ ಅರಳಿದಂಥ ಕೆಲವು ಕಮಲಗಳಷ್ಟೇ ನಾವುಗಳು. ನಾವು ಎಷ್ಟು ಕಷ್ಟಪಟ್ಟಿದ್ದು ಅಂತ ನಿಮಗೆಲ್ಲ ಕಷ್ಟಗಳೇ ಗೊತ್ತಿಲ್ಲ. ಆ ಥರ ಒಂದು ಸಿಚುವೇಶನ್ ಬೆಳೆದು ಏನಾದರೂ ನಮ್ಮ ಕೈಯಿಂದ ಒಂಚೂರು ಸಹಾಯ ಮಾಡಬೇಕು. ಯಾಕೆಂದ್ರೆ ದೇವರು ಕೊಟ್ಟರೆ ಎರಡೇ ಆಪ್ಷನ್ ಮನುಷ್ಯನಿಗೆ, ಒಂದು ಕೊಟ್ಟು ಹೋಗ್ಬೇಕು, ಇನ್ನೊಂದು ಏನ್ ಮಾಡ್ಬೇಕು, ಇಟ್ಟು ಹೋಗ್ಬೇಕು. ಮೂರನೇದು ತಗೊಂಡು ಹೋಗುವಂತ ಆಪ್ಷನ್ ಇಲ್ಲ. ತಗೊಂಡು ಹೋಗುವಂತ ಆಪ್ಷನ್ ಇಟ್ಬಿಟ್ರೆ ದೇವರು ಆ ಮನುಷ್ಯ ಆಗಲೇ ಗುಂಡಿ ತೋರಣಗೆಲ್ಲ ಇಟ್ಕೊಂಡ್ಬಿಡ್ತದೆ ಅಲ್ಲಿ. ಇಲ್ಲ ಕೊಡಬೇಕು, ಇಲ್ಲ ಇಡಬೇಕು, ಎರಡೇ ಆಪ್ಷನ್. ಅದರಿಂದ ನಮಗೆ ಬದುಕಿರೋರಿಗೆ ನಾವು ದಾನ ಮತ್ತೆ ಉಚಿತ ಆ ವರ್ಡ್ಗಳನ್ನ ಹೇಳ್ಬಾರ್ದು. ಅದು ಹೇಳೋದು ಶ್ರೀಮಂತರು ಮತ್ತು ರಾಜಕಾರಣಿಗಳು. ಇದೇನಂದ್ರೆ ನಮ್ಮ ಸಹಾಯ, ಪೇಬ್ಯಾಕ್ ಟು ಸೊಸೈಟಿ. ನಾವೇನೋ ಒಂದು ತಗೊಂಡಿದ್ದೀವಿ ಸಮಾಜದಿಂದ, ಆ ಸಮಾಜಕ್ಕೆ ಕೊಡುವಂತ ಒಂದು ಸಹಾಯ. ಈಗ ನಮ್ಮ ಥರನೇ ನಮ್ಮ ಮಕ್ಕಳು ಸಹ ಮುಂದೆ ಬರಬೇಕು, ಎಲ್ಲರೂ ಒಂದು ಸಮಾಜದಲ್ಲಿ ವ್ಯಕ್ತಿಗಳಾಗಬೇಕು, ಒಂದು ಒಳ್ಳೆ ಪ್ರಜೆಗಳಾಗಬೇಕು. ಶ್ರೀಮಂತ ಆಗೋದು ಬೇಡ, ಒಳ್ಳೆ ಪ್ರಜೆಗಳಾಗಿ ನಿಮ್ಮ ಕಾಲ ಮೇಲೆ ನೀವು ನಿಲ್ಲುವಂಥ ಒಂದು ಕೆಪಾಸಿಟಿನ ನೀವು ಬೆಳೆಸ್ಬೇಕು. ಆ ನಿಟ್ಟಿನಲ್ಲಿ ನಾನು ಹೇಳಿದ್ದೀನಿ ಅವರಿಗೆ, ನಾನು ಎಲ್ಲಿ ತನಕ ಇರ್ತೀನಿ ಅಲ್ಲಿ ತನಕ ಈ ಸ್ಕೂಲಿಗೆ ಪ್ರತಿ ವರ್ಷ ಅದಿದು ಅಂತ ಹೇಳಂಗಿಲ್ಲ, ಅವ್ರು ಯಾವ ಕೇಳ್ತಾರೆ ನಾನು ಕೊಡ್ತೀನಿ ಅಂತ ಹೇಳಿದ್ವಿ. ಸೊ ಪ್ರತಿ ವರ್ಷ ನಾವು ಹೇಳ್ಬಿಟ್ಟಿದ್ದೀನಿ, ಮಿಸ್ ಮಾಡಬೇಡಿ, ಯಾವ್ದಾದ್ರು ಆಯ್ತು, ಅವ್ರು ಏನು ಕೇಳಿದ್ರು ನಾವು ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ನಾವು ನಮ್ಮನೆಲ್ಲೂ ತುಂಬಾ ಬಡವರು ಇದ್ದಾರೆ, ಅಕ್ಕ ತಂಗಿರೆಲ್ಲ ಬಡವರು ಇದ್ದಾರೆ. ಸೊ ಅದನ್ನ ಅದು ಇರ್ತದೆ ಎಲ್ಲ, ಅದಕ್ಕೂ ಮಾಡ್ಬೇಕು ನಾವು. ಅದ್ರ ಜೊತೆಗೆ ನಮ್ಮ ಸಮಾಜಕ್ಕೂ ಸ್ವಲ್ಪ ಸೇವೆಗಳನ್ನ ಮಾಡಬೇಕು. ಮಕ್ಕಳೆಲ್ಲ ಒಳ್ಳೆ ಟೀಚರ್ಸ್ಗಳಿದ್ದಾರೆ, ಸದುಪಯೋಗ ಪಡಿಸ್ಕೊಳ್ಳಿ. ಮೊಬೈಲ್ನ ಬಿಡಿ. ನಾವೆಲ್ಲ ನಮಗೆಲ್ಲ ಮೊಬೈಲೇ ಗೊತ್ತಿಲ್ಲ. ನಾವು ಸ್ಲಿಪ್ಪರು ಮತ್ತು ಪ್ಯಾಂಟ್ ಶರ್ಟ್ ನೋಡಿದ್ದೆ 8, 10, 9ನೇ ಕ್ಲಾಸ್ ಬಂದಾಗ. ನೀವು ಈಗಲೇ 2-3ನೇ ಕ್ಲಾಸಿಗೆ ಮೊಬೈಲ್ ಕೂತ್ಕೋಬೇಡಿ. ಲೈಫ್ ಅದರಲ್ಲಿ ಇಲ್ಲ. ಬುಕ್ ಓದಿ, ಟೈಮ್ ಇದ್ದಾಗ ಯಾವುದಾದ್ರು ಸ್ಟೋರಿ ಬುಕ್ ಓದಿ. ಜೀವನ ತುಂಬ ಬೆಳೀಲಿಕ್ಕಿದೆ. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕಾದ್ರೆ ಪ್ರಪಂಚ ತುಂಬ ಕಷ್ಟ ಇದೆ. ಕಾಂಪಿಟೇಷನ್ ಯಾರ ಅಂತ ಹೇಳ್ತೀವಿ ನಾವು. ಒಬ್ರಿಗಿಂತ ಒಬ್ಬರನ್ನ ತುಳಿದು ಇನ್ನೊಬ್ರು ಬರುವಂಥದ್ದು. ನೀವು ಒಬ್ಬರನ್ನ ಫೈಟ್ ಮಾಡಿ ಇವನ್ಕಿಂತ ಒಂದು ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ಮಾತ್ರ ನಿಮ್ಮ ಲೈಫ್ ಮುಂದಕ್ಕೆ ಬರೋ ಚಾನ್ಸ್. ಇಲ್ಲ ನಾನೇನೋ ಮಾಡುತ್ತೆ. ನಾವು ಇದ್ರು ಇಲ್ದಿದ್ರು ನೀವೆಲ್ಲ ಮುಂದೆ ಒಳ್ಳೆ ಪ್ರಜೆಗಳಾಗಿ ನಿಮ್ಮ ನಿಮ್ಮ ಸ್ವಂತ ಕಾಲುಗಳಲ್ಲಿ ನಿಂತ್ಕೊಂಡು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬದುಕಬೇಕು. ಓಕೆ, ಸರಿ, ಇಷ್ಟೆಲ್ಲ.
ಈಗ ಶಾಂತಿ. ಸಾಂಕೇತಿಕ ಕೊಟ್ಟ ಅಲ್ವಾ?
ಸಾಕು, ಮತ್ತೆ ಮತ್ತೆ ಕೊಡಿ.
ಸ್ವಲ್ಪ ಇಟ್ಕೊಡ್ತೀವಿ, ಕೊಟ್ಟಂತೀವಿ.
ಮತ್ತೆ ಮತ್ತೆ ಕೊಡಿ, ಸಾಕು.
ಸಾಂಕೇತಿಕ ಕೊಡಿ ಅವ್ರಿಗೆ.